ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ MAHACHANDRA YouTube channel. ಸ್ನೇಹಿತರೆ, ಈ ವಿಡಿಯೋನಲ್ಲಿ ನಾನು ನಿವೃತ್ತ ಸರ್ಕಾರಿ ನೌಕರರಿಗೆ ಸಂಬಂಧಪಟ್ಟಂತಹ ಒಂದಷ್ಟು ಸರ್ಕಾರಿ ಆದೇಶಗಳು ಮತ್ತು ಸುತ್ತೋಲೆಗಳ ಬಗ್ಗೆ ಬಹಳ ಮುಖ್ಯವಾದಂತಹ ಮಾಹಿತಿಗಳನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದು ಪಿಂಚಣಿ ಮತ್ತು ಉಪದಾನ ಹಾಗೂ ಗಳಿಕೆ ರಜಾ ನಗದೀಕರಣ ಇವುಗಳ ಮೇಲೆ ಸಂಬಂಧಪಟ್ಟಂತೆ ಈ ಆದೇಶಗಳು ಮತ್ತು ಸುತ್ತೋಲೆಗಳನ್ನು ಸರ್ಕಾರ ಹೊರಡಿಸಿತ್ತು. ಸೊ ಇದ್ರ ಬಗ್ಗೆ ಅದು ಸ್ವಲ್ಪ ಹಳೆಯ ಸುತ್ತೋಲೆಗಳು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ನಿಮಗೆ ಗೊತ್ತಿರಲಿ ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ ನೋಡೋಣ. ಹಾಗಾದರೆ ಇದು ವಿಷಯದಲ್ಲಿ ನಿಮಗೆ ಗಮನಿಸ್ಬೋದು, ತಡವಾಗಿ ಪಾವತಿಯಾದ ನಿವೃತ್ತ ನೌಕರರ ಪಿಂಚಣಿ ಆಗಿರ್ಬೋದು, ಉಪದಾನ ಆಗಿರ್ಬೋದು ಹಾಗೂ ಗಳಿಕೆ ರಜೆ ನಗದೀಕರಣ ಇವುಗಳ ಮೇಲೆ ಬಡ್ಡಿಯನ್ನು ಪಾವತಿಸುವ ಸಂಬಂಧ ಪಾವತಿದಾರರ ಬ್ಯಾಂಕ್ ವಿವರವನ್ನು ಪಡೆಯುವ ಬಗ್ಗೆ ಈ ಆದೇಶ ಮೇನ್ ಆಗಿರ್ತಕ್ಕಂಥದ್ದು. ಇದರಲ್ಲಿ ಕೆಳಗಡೆ ನೀವು ನೋಡ್ಬೋದು, ಓದಲಾಗಿದೆ ಅಂತ ಇಲ್ಲಿ ಸರ್ಕಾರದ ಒಂದು 5 ಆದೇಶಗಳು ಮತ್ತು ಸುತ್ತೋಲೆಗಳ ಬಗ್ಗೆ ಇಲ್ಲಿ ಆದೇಶ ಸಂಖ್ಯೆ ಮತ್ತು ದಿನಾಂಕವನ್ನು ಕೊಟ್ಟಿದ್ದಾರೆ. ಇವುಗಳು ನಿಮಗೆ ಬಹಳ ಮುಖ್ಯವಾದಂತಹ ಮಾಹಿತಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿ, ಮೊದಲನೆಯದಾಗಿ ಓದಲಾಗಿರ್ತಕ್ಕಂಥ ಸುತ್ತೋಲೆನಲ್ಲಿ ಏನಿತ್ತು ಅಂತಂದರೆ, ಸರ್ಕಾರದ ಆದೇಶದಲ್ಲಿ ಸರ್ಕಾರಿ ಸೇವೆಯಿಂದ ನಿವೃತ್ತಿ ಹೊಂದಿದ ಅಧಿಕಾರಿ ಮತ್ತು ನೌಕರರಿಗೆ ಅಥವಾ ಅವರು ಸೇವೆಯಲ್ಲಿರುವಾಗಲೇ ಮರಣ ಹೊಂದಿದಲ್ಲಿ ಮತ್ತು ನಿವೃತ್ತಿಯ ನಂತರ ಮರಣ ಹೊಂದಿದಲ್ಲಿ ಅವರ ಕುಟುಂಬಕ್ಕೆ ಲಭ್ಯವಾಗುವ ನಿವೃತ್ತಿ ವೇತನ ಮತ್ತು ಮರಣೋತ್ತರ ಸೌಲಭ್ಯಗಳು ತಡವಾಗಿ ಪಾವತಿಸಿದಲ್ಲಿ ವಾರ್ಷಿಕ 12% ಬಡ್ಡಿಯನ್ನು ಮಂಜೂರು ಮಾಡಲಾಗಿರುತ್ತೆ. ಸೊ ಇದೊಂದು ಭಾಳ ಮುಖ್ಯವಾದಂಥ ಅಂಶ ನಿಮ್ಮ ಗಮನದಲ್ಲಿ ಇರಬೇಕು ಸ್ನೇಹಿತರೆ. ನೋಡಿ, ಯಾವುದೇ ಒಬ್ಬ ವ್ಯಕ್ತಿಯ ನಿವೃತ್ತಿಯ ನಂತರ ಅಥವಾ ನಿವೃತ್ತಿಯು ಮೊದಲು ಮರಣವನ್ನು ಹೊಂದಿದ್ದರೆ ಅವರಿಗೆ ಸೌಲಭ್ಯವನ್ನು ತಡವಾಗಿ ಪಾವತಿಸಿದಲ್ಲಿ ವಾರ್ಷಿಕ 12% ಬಡ್ಡಿಯನ್ನು ಸೇರಿಸಿ ಅವರಿಗೆ ಮಂಜೂರು ಮಾಡಬೇಕಾಗತ್ತೆ. ಇದೊಂದು ಭಾಳ ಮುಖ್ಯವಾದಂತಹ ಆದೇಶ. ಹಾಗೆ ಎರಡನೇದು ನೀವು ಗಮನಿಸಬೇಕು, ಸರ್ಕಾರದ ಆದೇಶವನ್ನು ಭಾಗಶಃ ಪರಿಷ್ಕರಿಸಿ ಬಡ್ಡಿಯ ದರವನ್ನು ವಾರ್ಷಿಕ 8%ಗೆ ನಿಗದಿಪಡಿಸಿ ಮಂಜೂರನ್ನು ಮಾಡಲಾಗಿತ್ತು. ಸೊ 12% ಬದಲಿಗೆ 8% ಅದಕ್ಕೆ ನಿಗದಿಪಡಿಸಿ ಆದೇಶವನ್ನು ಮಾಡಲಾಗಿರ್ತಕ್ಕಂಥದ್ದು ಎರಡನೇ ಸುತ್ತೋಲೆ ಸ್ನೇಹಿತರೆ. ಹಾಗೆ ಮೂರನೇದನ್ನು ನೀವು ಗಮನಿಸಬೇಕು. ಈ ಸುತ್ತೋಲೆಯಲ್ಲಿ ನ್ಯಾಯಾಲಯ ವಿವಾದಗಳನ್ನು ತಪ್ಪಿಸಲು ಆಡಳಿತ ಇಲಾಖೆಗಳು ತಮ್ಮ ಹಂತದಲ್ಲಿ ವಹಿಸಬೇಕಾದ ಮುಂಜಾಗ್ರತೆ ಕ್ರಮಗಳ ಬಗ್ಗೆ ಕೂಡ ತಿಳಿಸಿದೆ. ಸೊ 12% ಬದಲು 8%ನ್ನು ನೀಡಿದ್ದಕ್ಕೆ ಯಾರಾದರೂ ನ್ಯಾಯಾಲಯ ಮೊರೆ ಹೋದರೆ ಸೊ ಅದಕ್ಕೆ ಇಲಾಖೆಯ ಮುಖ್ಯಸ್ಥರು ಏನೇನು ಕ್ರಮಗಳನ್ನು ತಗೋಬೇಕು, ಮುಂಜಾಗ್ರತೆ ಕ್ರಮಗಳನ್ನು ಅಂತ ಒಂದು ಆದೇಶವನ್ನು ಕೂಡ ಹೊರಡಿಸಿದರು. ಹಾಗೆಯೇ ನಾಲ್ಕನೇ ಆದೇಶದಲ್ಲಿ ಏನು ಹೇಳಲಾಗಿತ್ತು ಅಂತಂದರೆ, ಸರ್ಕಾರದ ಆದೇಶದಲ್ಲಿ 8% ಬಡ್ಡಿ ದರವನ್ನು ಪರಿಷ್ಕರಿಸಿ ವಾರ್ಷಿಕ 5.4% ದರಕ್ಕೆ ನಿಗದಿಪಡಿಸಿ ಆದೇಶವನ್ನು ಹೊರಡಿಸಿದ್ದಾರೆ.
ಈ ಆದೇಶಗಳ ಅನ್ವಯ ವಿಳಂಬವಾಗಿ ಪಾವತಿಸಿದ ನಿವೃತ್ತಿ ಮತ್ತು ಮರಣೋತ್ತರ ಸೌಲಭ್ಯಗಳ ಮೇಲೆ ಪಾವತಿಸಬೇಕಾದ ಬಡ್ಡಿಯ ಎಲ್ಲ ಪ್ರಕರಣಗಳನ್ನು ಸಂಬಂಧಿಸಿದ ಇಲಾಖಾ ಕಾರ್ಯದರ್ಶಿಗಳು, ವಿಶೇಷಾಧಿಕಾರಿ ಇವರ ಸಹಮತಿಯೊಂದಿಗೆ ಮಾಡತಕ್ಕದ್ದು ಹಾಗೂ ಮಂಜೂರಾತಿ ಆದೇಶಗಳ ಪ್ರತಿಗಳನ್ನು ಖಜಾನೆ ನಿರ್ದೇಶಕರು ಮತ್ತು ಸಂಬಂಧಿಸಿದ ಇಲಾಖಾ ಮುಖ್ಯಸ್ಥರು ಹಾಗೂ ವಿಶೇಷ ಅಧಿಕಾರಿ ಇವರಿಗೆ ಕಳುಹಿಸಬೇಕು ಎಂದು ಆದೇಶಿಸಲಾಗಿತ್ತು. ಖಜಾನೆ ನಿರ್ದೇಶಕರನ್ನು ಈ ಬಡ್ಡಿ ಪಾವತಿಯ ಲೆಕ್ಕ ಶೀರ್ಷಿಕೆಗೆ ನಿಯಂತ್ರಣಾಧಿಕಾರಿಯನ್ನಾಗಿ ನೇಮಿಸಿ ಸಹ ಆದೇಶಿಸಲಾಗಿತ್ತು. ಈ ಮೇಲ್ಕಂಡ ಆದೇಶಗಳಲ್ಲಿನ ಸೂಚನೆಗಳಂತೆ ಇಲಾಖಾ ಕಾರ್ಯದರ್ಶಿಗಳು ನೀಡಿದ ಮಂಜೂರಾತಿ ಆದೇಶಗಳಂತೆ ಖಜಾನೆ ನಿರ್ದೇಶಕರು ಸ್ವೀಕೃತನ ರಸೀದಿಯನ್ನು ಆಯಾ ಇಲಾಖೆಗೆ ಕಳುಹಿಸಿ ಫಲಾನುಭವಿಯ ನಿವೃತ್ತ ನೌಕರರ ಕುಟುಂಬ ಅಥವಾ ಕುಟುಂಬದಾರರು ಸಹಿಯನ್ನು ಸ್ವೀಕೃತನ ರಸೀದಿಯ ಮೇಲೆ ಪಡೆದು ಚೆಕ್ ಅಥವಾ DD ಮುಖಾಂತರ ಪಾವತಿಯ ಕ್ರಮವನ್ನು ಕೈಗೊಳ್ಳಲಾಗ್ತಾ ಇತ್ತು. ಆದರೆ ಪ್ರಸ್ತುತ ನೋಡಿ, ರಾಜ್ಯದಲ್ಲಿ ಖಜಾನೆ 2 ಜಾರಿ ಬಂದಿರತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಹಾಗಾಗಿ ನಿವೃತ್ತ ನೌಕರರು ಸ್ವೀಕೃತನ ರಸೀದಿಯ ಮೇಲೆ ಹಣವನ್ನು ಸೆಳೆಯಲು ಹಾಗೂ ಚೆಕ್ ಅಥವಾ DD ಮುಖಾಂತರ ಪಾವತಿಗಳನ್ನು ಪಡೆಯಲು ಅವಕಾಶವಿಲ್ಲವಾದ್ದರಿಂದ ಹಾಗೂ ಪಾವತಿಗಳನ್ನು ಆನ್ಲೈನ್ ಮುಖಾಂತರ ನೇರವಾಗಿ ಫಲಾನುಭವಿಯ ಬ್ಯಾಂಕ್ ಖಾತೆಗೆ ಜಮೆ ಮಾಡುವ ವ್ಯವಸ್ಥೆ ಇರುವುದರಿಂದ ಆಡಳಿತ ಇಲಾಖೆಗಳು ತಮ್ಮ DDOಗಳ ಮುಖಾಂತರ ಫಲಾನುಭವಿಗಳನ್ನು ಖಜಾನೆ 2ರಲ್ಲಿ ಸ್ವೀಕೃತನ ವಿಧ 28ರಲ್ಲಿ ಸ್ವೀಕೃತರನ್ನಾಗಿ ನೋಂದಾಯಿಸಿ ಅಥವಾ ಈಗಾಗಲೇ ಫಲಾನುಭವಿಯು ಖಜಾನೆ 2ರಲ್ಲಿ ಸ್ವೀಕೃತನ ವಿಧ 28ರಲ್ಲಿ ನೋಂದಾಯಿತನಾಗಿದ್ದಲ್ಲಿ ಸದರಿ ನೋಂದಾಯಿತ ವಿವರವನ್ನು, ಅವರ ವಿವರ ಅಂದರೆ ನೋಡಿ, ಸ್ವೀಕೃತನ ID ಆಗಿರ್ಬೋದು, ಬ್ಯಾಂಕ್ ಖಾತೆ ವಿವರ ಮತ್ತು ದೂರವಾಣಿ ಸಂಖ್ಯೆ ಮುಂತಾದವುಗಳನ್ನು ಇಲಾಖಾ ಕಾರ್ಯದರ್ಶಿಗಳು ನೀಡುವ ಮಂಜೂರಾತಿ ಆದೇಶಗಳಲ್ಲಿ ಒದಗಿಸಿದಲ್ಲಿ ಯಾವುದೇ ವಿಳಂಬವಿಲ್ಲದೆ ಬಡ್ಡಿಯನ್ನು ಖಜಾನೆ 2ರಲ್ಲಿ ಸ್ವೀಕೃತನ ರಸೀದಿಯ ಬದಲಾಗಿ ಸಾದಿಲ್ವಾರು ಬಿಲ್ಲಿನ ಮೂಲಕ ಸೆಳೆದು ಆನ್ಲೈನ್ ಮುಖಾಂತರ ನೇರವಾಗಿ ಫಲಾನುಭವಿಯ ಬ್ಯಾಂಕ್ ಖಾತೆಗೆ ಜಮೆ ಮಾಡಬಹುದಾಗಿದೆ ಎಂದು ಖಜಾನೆ ಆಯುಕ್ತರು ಮೇಲೆ ಓದಲಾದ 5ರ ಪತ್ರದಲ್ಲಿ ಪ್ರಸ್ತಾವನೆಯನ್ನು ಸಲ್ಲಿಸುತ್ತಾರೆ. ಸೊ ಅದರ ಅನ್ವಯ ನೋಡಿ, ಆ ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಸರ್ಕಾರಿ ಸೇವೆಯಿಂದ ನಿವೃತ್ತಿ ಹೊಂದಿದ ಅಧಿಕಾರಿ ಮತ್ತು ನೌಕರರಿಗೆ ಅಥವಾ ಅವರು ಸೇವೆಯಲ್ಲಿರುವಾಗಲೇ ಮರಣ ಹೊಂದಿದಲ್ಲಿ ಮತ್ತು ನಿವೃತ್ತಿಯ ನಂತರ ಮರಣ ಹೊಂದಿದಲ್ಲಿ ಅವರ ನಿರ್ದೇಶಿತರಿಗೆ ಅಥವಾ ವಾರಸುದಾರರಿಗೆ ತಡವಾಗಿ ಪಾವತಿಸಲಾದ ಆರ್ಥಿಕ ಸೌಲಭ್ಯಗಳ ಮೇಲೆ ಬಡ್ಡಿಯನ್ನು ತ್ವರಿತವಾಗಿ ಅವರ ಬ್ಯಾಂಕ್ ಖಾತೆಗೆ ನೇರವಾಗಿ ಜಮೆ ಮಾಡಲು ಅನುಕೂಲವಾಗುವಂತೆ ಆಡಳಿತ ಇಲಾಖೆಗಳು ತಮ್ಮ DDOಗಳ ಮುಖಾಂತರ ಫಲಾನುಭವಿಗಳನ್ನು ನಿವೃತ್ತ ಅಧಿಕಾರಿ ನೌಕರರು ಅಥವಾ ನೌಕರರು ಅಥವಾ ನಾಮನಿರ್ದೇಶಿತರ ಖಜಾನೆ 2ರಲ್ಲಿ ಸ್ವೀಕೃತನ ವಿಧ 28ರಲ್ಲಿ ಸ್ವೀಕೃತರನ್ನಾಗಿ ನೋಂದಾಯಿಸಿ ಅಥವಾ ಅವರು ಈಗಾಗಲೇ ಖಜಾನೆ 2ರಲ್ಲಿ ವಿಧ 28ರಲ್ಲಿ ನೋಂದಾಯಿತನಾಗಿದ್ದಲ್ಲಿ ಸದರಿ ನೋಂದಾಯಿತ ವಿವರಗಳನ್ನು ಇಲಾಖಾ ಕಾರ್ಯದರ್ಶಿಗಳು ನೀಡುವ ಮಂಜೂರಾತಿ ಆದೇಶಗಳಲ್ಲಿ ತಪ್ಪದೆ ನಮೂದಿಸಿ ಆದೇಶಿಸಲಾಗಿದೆ. ಸೊ ಇದರಂತೆ ನೇರವಾಗಿ ಅವರ ಖಾತೆಗೆ ಹಣವನ್ನು, ಬಡ್ಡಿಯನ್ನು ಜಮೆ ಮಾಡೋದಕ್ಕೆ ಈಗ ಕ್ರಮವನ್ನು ಕೈಗೊಂಡಿರ್ತಕ್ಕಂಥ ಈ ಆದೇಶ ಸ್ನೇಹಿತರೆ. ಸೊ ಇದರಲ್ಲಿ ಹಳೆಯ ಸುಮಾರು 5 ಆದೇಶಗಳು ಇದ್ದಂಥ ಕಾರಣಕ್ಕೆ ನಾನು ಈ ವಿಡಿಯೋನ ಮಾಡಿದೆ. ತಪ್ಪದೆ ನಿಮಗೆಲ್ಲ ತಿಳ್ಕೊಬೇಕಾದಂಥ ಮಾಹಿತಿ ಅಂತ ನನಗೆ ಅನ್ನಿಸ್ತು ಸ್ನೇಹಿತರೆ. ಸೊ ಹಾಗಾಗಿ ಈ ವಿಡಿಯೋನ ಮಾಡಿದ್ದೀನಿ. ವಿಡಿಯೋನ ಸ್ಕಿಪ್ ಮತ್ತು ಶೇರ್ ಮಾಡಿ ಸ್ನೇಹಿತರೆ. ಹಾಗೆ ಮತ್ತೆ ಮುಂದಿನ ವಿಡಿಯೋಲಿ ನಾನು ನಿಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.